ಇವತ್ತಿನ ಪ್ರಪಂಚ ನೋಡ್ತೀರಾ ಅಂತಂದರೆ ಫುಲ್ ಆಫ್ ಡಿಸ್ಟ್ರಾಕ್ಷನ್ಸ್. ಅದು ನಿಮ್ಮ ಫೋನಿಂದ ಸ್ಟಾರ್ಟ್ ಆಗಿ ನಿಮ್ಮ ಥಾಟ್ಸ್ ತನಕನೂ ಅದು ನಿಮ್ಮ ಗಮನವನ್ನು ಸೆಳೀತಾ ಇದೆ. ಬಟ್ ತುಂಬ ಸಕ್ಸಸ್ಫುಲ್ ಆಗಿರೋ ಪೀಪಲ್ಗೆ ಒಂದು ಸೀಕ್ರೆಟ್ ಅಂತೂ ಗೊತ್ತು. ಏನಪ್ಪ ಅದು ಅಂತಂದರೆ, how to control their focus. ಈ ವಿಡಿಯೋದಲ್ಲಿ ನಾವು Focus ಹಿಂದೆ ಇರುವ ಸೈಕಾಲಜಿ, ಫಿಲಾಸಫಿ ಮತ್ತು ಸೈನ್ಸ್ನ ನೋಡೋಣ ಬನ್ನಿ. ಮತ್ತು ನಮ್ಮ ಜೀವನದಲ್ಲಿ ಅದನ್ನು ಸ್ಟೆಪ್ ಬೈ ಸ್ಟೆಪ್ ಹೇಗೆ ನಾವು ಅದನ್ನು ಅಳವಡಿಸ್ಕೊಳ್ಳೋದು ಅಂತ ಈ ವಿಡಿಯೋ ಮೂಲಕ ನಾವು ತಿಳ್ಕೊಳ್ಳೋಣ ಬನ್ನಿ. Chapter one, why you can't focus. ಯಾಕೆ ನಮ್ಮ ಕೈಲಿ Focus ಆಗಿರೋಕ್ಕಾಗ್ತಾ ಇಲ್ಲ? ಇದರಿಂದ ಇರೋ ಸೈಂಟಿಫಿಕ್ ರೀಸನ್ಸ್ ನೋಡ್ತೀರಾ ಅಂತಂದರೆ, ಡೊಪಮೈನ್ ಓವರ್ಲೋಡ್. ಹೌದು, ಡೊಪಮೈನ್ ಓವರ್ಲೋಡ್ ಅಂದರೆ ಕಾನ್ಸ್ಟೆಂಟ್ ಸ್ಕ್ರೋಲಿಂಗ್ ರಿಲೀಸಸ್ ಡೊಪಮೈನ್. ಅಂದರೆ ನಾವು ಕಾನ್ಸ್ಟೆಂಟಾಗಿ ಸ್ಕ್ರಾಲಿಂಗ್ ಅಂದರೆ ರೀಲ್ಸ್ಗಳು ನೋಡುವ ಮೂಲಕ ನಾವು ನಮ್ಮ ಮೈಂಡಲ್ಲಿರುವ ಹಾರ್ಮೋನ್ ಡೊಪಮೈನ್ ಅನ್ನೋ ಕೆಮಿಕಲ್ನ ಸತತವಾಗಿ ಕಾನ್ಸ್ಟೆಂಟಾಗಿ ಅದನ್ನು ರಿಲೀಸ್ ಮಾಡ್ತಾ ಇರ್ತೀವಿ. ನಿಮ್ಮ ಬ್ರೈನ್ ಬಂದು ಈ ಕ್ವಿಕ್ ರಿವಾರ್ಡ್ಸ್ಗಳಿಗೆ ಬೇಗ ಅಡಿಕ್ಷನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಅಡಿಕ್ಷನ್ನ ಇನ್ಸ್ಟೆಂಟ್ ಗ್ರ್ಯಾಟಿಫಿಕೇಷನ್ ಅಂತಲೂ ಕರಿಬೋದು. ಪ್ರತಿಯೊಂದು ಸತಿನೂ ನೀವು ಸ್ಕ್ರಾಲ್ ಮಾಡ್ಬೇಕಾದ್ರೆ ತುಂಬ ಎಕ್ಸೈಟೆಡ್ ಆಗಿರೋ ವೀಡಿಯೋಸ್ಗಳು ಇರುತ್ತೆ, ನಿಮಗೆ ಭಯ ಕೊಡೋ ವೀಡಿಯೋಸು ಇರುತ್ತೆ, ಫನ್ನಿ ಆಗಿರೋ ವೀಡಿಯೋಸ್ಗಳು ಇರುತ್ತೆ. ಅದರ ಜೊತೆಗೆ ನಿಮ್ಮ ನೈಬರ್ಸ್ಗಳು, ನಿಮ್ಮ ಫ್ರೆಂಡ್ಸ್ಗಳು ಹಾಕಿರೋ ಫೋಟೋಸ್ಗಳು ನೀವು ನೋಡ್ತಾ ಇರ್ತೀರ. ಇದು ನಿಮ್ಮ ಬ್ರೈನ್ಗೆ ಸ್ವಲ್ಪ ಡೊಪಮೈನ್ ಹಿಟ್ ಕೊಡುತ್ತೆ. ಇದೇ ಆ ರಿವಾರ್ಡ್, ಅಂದರೆ ರಿವಾರ್ಡ್ ಕೆಮಿಕಲ್ ಅಂತ ಕರೀತಾರೆ. ಸೊ ಈ ಫೀಲ್ ನಿಮಗೆ ಹೊಸ್ದಾಗಿರುತ್ತೆ ಮತ್ತು ಖುಷಿ ಕೊಡುತ್ತೆ. ಹಂಗಾಗಿ ತಿರ್ಗಾ ನೀವು ಸ್ಕ್ರೋಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಬಟ್ ಓವರ್ ಎ ಟೈಮ್ ಏನಾಗುತ್ತೆ ಅಂತಂದರೆ, ನಿಮ್ಮ ಬ್ರೈನ್ ಬಂದು ಕ್ವಿಕ್ ಹಿಟ್ಸ್ಗಳನ್ನ ಹಿಟ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ನಿಮಗೆ ಕ್ರೇವಿಂಗ್ಸ್ಗಳು ಕಾನ್ಸ್ಟೆಂಟ್ಲಿ ಬೇಕು ಅಂತ ಅನಿಸುತ್ತೆ. ಸಡನ್ಲಿ ನೀವು ಯಾವ್ದಾದ್ರು ಒಂದು ದೊಡ್ಡ ವಿಷಯಗಳನ್ನ ಮಾಡ್ಬೇಕಾದ್ರೆ, ಇಲ್ಲ ಟೈಮ್ ಕನ್ಸ್ಯೂಮಿಂಗ್ ವಿಷಯಗಳನ್ನ ಮಾಡ್ಬೇಕಾದ್ರೆ, ಫಾರ್ ಅನ್ ಎಕ್ಸಾಂಪಲ್ ರೀಡಿಂಗ್ ಆಗಿರ್ಬೋದು, ಇಲ್ಲ ವರ್ಕಿಂಗ್ ಆಗಿರ್ಬೋದು, ಇಲ್ಲ ಏನೋ ಒಂದು ವಿಷಯನ ನೀವು ಮಾಡ್ಬೇಕಾದ್ರೆ ನಿಮಗೆ ಬೋರ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ನಿಮ್ಮ ಕೈಲಿ ಅವಾಗ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಏನಕ್ಕೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ ಅಂದರೆ, you are overloaded. ನಿಮ್ಮ ಬ್ರೈನ್ ಬಂದು ಆ ಒಂದು ಇನ್ಸ್ಟೆಂಟ್ ರಿವಾರ್ಡ್ಸ್ಗಳಿಗೆ ಅಡಿಕ್ಟೆಡ್ ಆಗಿರುತ್ತೆ. ಹಾಗಾಗಿ ನೀವು ನಿಮ್ಮ ಪೇಷನ್ಸ್ನ ಕಳ್ಕೊತೀರಾ. ಈ ಫೋನ್ಸ್, ರೀಲ್ಸ್ಗಳ ಮೂಲಕ ನಿಮ್ಮ ಬ್ರೈನ್ನ ಡಿಸ್ಟ್ರಾಕ್ಷನ್ ಮಾಡಿಸ್ತಿದೆ ಹೊರತು ಅದು ನಿಮ್ಮನ್ನ Focus ಮಾಡೋಕ್ಕೆ ಬಿಡ್ತಾ ಇಲ್ಲ. ಮಲ್ಟಿ ಟಾಸ್ಕಿಂಗ್ ಮಿತ್. ನೀವು ಅನ್ಕೋಬೋದು ಮಲ್ಟಿ ಟಾಸ್ಕಿಂಗ್ ಬಂದು ತುಂಬ ಸ್ಮಾರ್ಟ್ ಆಗಿರೋರು ಮಾಡ್ತಾರೆ ಮತ್ತು ತುಂಬ ಪ್ರೊಡಕ್ಟಿವ್ ಮಾಡ್ಬೋದು ಅಂತ. ಬಟ್ ಸೈನ್ಸ್ ಇದಕ್ಕೆ ಆಪೋಸಿಟ್ ಹೇಳುತ್ತೆ. ಏನಂತಂದರೆ, according to the neuro science, neuro science ಏನು ಹೇಳುತ್ತೆ ಅಂತಂದರೆ, ಮಲ್ಟಿ ಟಾಸ್ಕಿಂಗ್ ಬಂದು ನಿಮ್ಮ ಪ್ರೊಡಕ್ಟಿವಿಟಿನ ಫಾರ್ಟಿ ಪರ್ಸೆಂಟ್ ಕಮ್ಮಿ ಮಾಡಿಸುತ್ತಂತೆ. ಯಾಕೆ ಅಂತಂದರೆ ನಿಮ್ಮ ಬ್ರೈನ್ ಬಂದು ಟೂ ಥಿಂಗ್ಸ್ಗಳಿಗೆ ಇಂಡಲ್ಜ್ ಆಗಿರುತ್ತೆ. ಅಂದರೆ ಎರಡು ಕೆಲಸ ಮಾಡ್ಬೇಕಾದ್ರೆ ಎರಡಕ್ಕೂ ರ್ಯಾಪಿಡ್ಲಿ ಶಿಫ್ಟ್ ಆಗಿರುತ್ತೆ. ನಿಮ್ಮ ಬ್ರೈನು ಸ್ವಿಚಿಂಗ್ ಮಾಡಬೇಕಾಗಿರುತ್ತೆ ಒಂದು ಕೆಲಸದಿಂದ ಇನ್ನೊಂದು ಟಾಸ್ಕ್ ಮಾಡ್ಬೇಕಾದ್ರೆ. ಸೊ ಎವ್ರಿ ಟೈಮ್ ಈ ಥರ ಸ್ವಿಚ್ ಆಗ್ಬೇಕಾದ್ರೆ ನಿಮ್ಮ ಎನರ್ಜಿ, ನಿಮ್ಮ Focus ಟೈಮ್ ಎರಡು ಎಕ್ಸ್ಪ್ಯಾಂಡ್ ಆಗುತ್ತೆ ಹೊರತು ನೀವು ಎರಡೂ ಕೆಲಸನ ಕಂಪ್ಲೀಟ್ ಆಗಿ ಮಾಡೋಕ್ಕಾಗಲ್ಲ. ಸೊ ಇದರ ಎಫೆಕ್ಟ್ ನೋಡ್ತೀರಾ ಅಂತಂದರೆ, ನೀವು ಕಾನ್ಸ್ಟೆಂಟಾಗಿ ಈ ಥರ ಸ್ವಿಚಿಂಗ್ ಮಾಡೋದ್ರಿಂದ ನಿಮ್ಮ ಮೆಂಟಲ್ ಎನರ್ಜಿ ಬಂದು ಡ್ರೈನ್ ಆಗುತ್ತೆ. ಅದರ ಜೊತೆಗೆ ನಿಮ್ಮ ಸ್ಟ್ರೆಸ್ ಬಂದು ಜಾಸ್ತಿ ಆಗುತ್ತೆ. ಇದರ ಜೊತೆಗೆ ನಿಮ್ಮ ಕ್ವಾಲಿಟಿ ಆಫ್ ವರ್ಕು ತುಂಬ ಹಾಳಾಗುತ್ತೆ. ಸೊ ಮಲ್ಟಿ ಟಾಸ್ಕಿಂಗ್ ಅನ್ನೋ ಮಿತ್ತಿಂದ ಆಚೆ ಬಂದು focus on one thing at one time. ನೀವು ಒಂದು ವಿಷಯನ ಒನ್ ಟೈಮಲ್ಲಿ ಮಾಡೋದ್ರಿಂದ ನೀವು ಡೀಪ್ Focus ಆಗಿ ಫೋಕಸ್ಡ್ ಆಗಿರ್ತೀರ ಒಂದೇ ವಿಷಯದಲ್ಲಿ. ಇದು ಒಂಥರ ಫ್ಲೋ ಸ್ಟೇಟ್ ಅಂತಲೂ ಕರಿಬೋದು. ಹೀಗೆ ನೀವು ಒಂದೇ ವಿಷಯನ ನಿರಂತರವಾಗಿ ಮಾಡೋದ್ರಿಂದ ನಿಮ್ಮ ಬ್ರೈನ್ ಬಂದು ಆಕ್ಟಿವೇಟ್ ಆಗುತ್ತೆ ಮತ್ತು ನಿಮ್ಮ ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಬಂದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದ್ರ ಮೂಲಕ ನಿಮ್ಮ ಬೂಸ್ಟಿಂಗ್ ಆಫ್ ಮೆಮೊರಿ, ನಿಮ್ಮ ಮೆಮೊರಿ ಬೂಸ್ಟಿಂಗ್ ಆಗುತ್ತೆ, ಕ್ರಿಯೇಟಿವಿಟಿ ಜಾಸ್ತಿ ಆಗುತ್ತೆ ಮತ್ತು ಎಫಿಷಿಯನ್ಸಿ ಜಾಸ್ತಿ ಆಗುತ್ತೆ. ನೆನಪಿಡಿ, ಮಲ್ಟಿ ಟಾಸ್ಕಿಂಗ್ ಬಂದು ನಿಮ್ಮ ಪ್ರೊಡಕ್ಟಿವಿಟಿನ ಕಿಲ್ ಮಾಡುತ್ತೆ. ಬಟ್ ಒಂದು ವಿಷಯದ ಮೇಲೆ ನೀವು ಒನ್ ಟೈಮಲ್ಲಿ ಕೆಲಸ ಮಾಡಿದಾಗ ನಿಮ್ಮ Focus ಬಂದು ಬೂಸ್ಟ್ ಆಗುತ್ತೆ. ಇದರ ಜೊತೆಗೆ ನಿಮ್ಮ ಬ್ರೈನ್ ಪರ್ಫಾರ್ಮೆನ್ಸು ತುಂಬ ಚೆನ್ನಾಗಿರುತ್ತೆ. Chapter two, spiritual insight on focus. Focus ಹಿಂದೆ ಇರೋ ಆಧ್ಯಾತ್ಮಿಕದ ಇನ್ಸೈಟ್ ಅಂದರೆ ಒಳನೋಟ ನೋಡ್ತೀರಾ ಅಂತಂದರೆ, ಭಗವದ್ಗೀತೆಯಲ್ಲಿ ಯೋಗಂ ಕರ್ಮಸ್ಯು ಕೌಶಲ್ಯಂ ಅಂತ ಕರೀತಾರೆ. ಅಂದರೆ yoga is a skill in action ಅಂತ. ಅದರ ಅರ್ಥ true skills come only when the mind is steady and concentrated. ಅಂದರೆ ನಿಮ್ಮ ಕೌಶಲ್ಯ ಯಾವಾಗ ಹೊರಗೆ ಬರುತ್ತೆ ಅಂತಂದರೆ, ನಿಮ್ಮ ಮೈಂಡ್ ಯಾವಾಗ ಸ್ಟೆಡಿ ಆ್ಯಂಡ್ ಕಾನ್ಸಂಟ್ರೇಟೆಡ್ ಆಗಿ ಒಂದು ಕೆಲಸ ಮಾಡುತ್ತಲ್ಲ ಆಗ. ಮತ್ತು ಸ್ವಾಮಿ ವಿವೇಕಾನಂದ ಅವರ ಒಂದು ಉಲ್ಲೇಖನವೂ ಇದೆ. ಅವರು ಬಂದು ಅಟೆನ್ಷನ್ ಅಂದರೆ ಫೋಕಸ್ನ ಒಂದು ಲೇಸರ್ಗೆ ಹೋಲಿಸ್ತಾರೆ. ಸೊ ಈ ಲೇಸರ್ ಹೇಗೆ ಕೆಲಸ ಮಾಡುತ್ತೆ ಅಂತಂದರೆ, ಉದಾಹರಣೆಗೆ ನಿಮ್ಮ ಮೈಂಡ್ ತುಂಬ ಸ್ಕ್ಯಾಟರ್ಡ್ ಅಂದರೆ ತುಂಬ ವಿಚಲಿತ ಆಗಿದ್ದಾಗ ಅದು ಸನ್ಲೈಟ್ ಥರ ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡುತ್ತೆ. ಬಟ್ ಅದೇ ಮೈಂಡ್ ಲೇಸರ್ ಥರ ಫೋಕಸ್ಡ್ ಆಗಿದ್ದಾಗ ಅದ್ರ ಮೂಲಕ ಬೆಂಕಿನೇ ಸೃಷ್ಟಿ ಮಾಡ್ಬೋದು. ಇದರ ಮೂಲಕ ನಾವೇನು ಕಲಿಬೋದು ಅಂತಂದರೆ, ಸೊ ನಿಮ್ಮ ಮೈಂಡು ವಿಚಲಿತ ಆಗೋದ್ಕಿಂತ ಅದು ಒಂದು ವಿಷಯನ ಒಂದು ಟೈಮಲ್ಲಿ ಮಾಡಿದಾಗ ನೀವು ಆ ಕೆಲಸದಲ್ಲಿ ಮತ್ತು ನಿಮ್ಮ ಜೀವನದಲ್ಲಿ ಮಾಸ್ಟರ್ ಆಗ್ಬೋದು. Part three, five focus building habits. ಒಂದನೇದು ಪೋಮೋಡೋರೋ ಟೆಕ್ನಿಕ್. ಏನಿದು ಪೋಮೋಡೋರೋ ಟೆಕ್ನಿಕ್ ಅಂತಂದರೆ, ಇಪ್ಪತ್ತೈದು ನಿಮಿಷ ಸತತವಾಗಿ ಕೆಲಸ ಮಾಡೋದು ಅಥವಾ ಓದೋದು, then next ಐದು ನಿಮಿಷ ಬ್ರೇಕ್ ತಗೊಳ್ಳೋದು. ಸೊ ಇದು ನಿಮ್ಮ ಬ್ರೈನ್ನ ನ್ಯೂಟ್ರಲ್ ಅಟೆನ್ಷನ್ ಸ್ಪ್ಯಾನ್ನ ಮ್ಯಾಚ್ ಮಾಡುತ್ತೆ. ಕೆಲವೊಂದು ಸೈನ್ಸ್ ರಿಸರ್ಚ್ಗಳು ಏನಂತ ಹೇಳುತ್ತೆ ಅಂತಂದರೆ, ಎವ್ರಿ ಟ್ವೆಂಟಿ ಫೈವ್ ಮಿನಿಟ್, ಪ್ರತಿ ಇಪ್ಪತ್ತೈದು ನಿಮಿಷ ಆದಮೇಲೆ ನಿಮ್ಮ Focus ಡ್ರಾಪ್ ಆಗುತ್ತೆ. ಆಗ ನೀವು ಚಿಕ್ಕ ಒಂದು ಬ್ರೇಕ್ ತಗೊಳ್ಳೋ ಮೂಲಕ ನಿಮ್ಮ ಬ್ರೈನ್ ರೀಚಾರ್ಜ್ ಆಗುತ್ತೆ ಮತ್ತು ನಿಮ್ಮ ಪ್ರೊಡಕ್ಟಿವಿಟಿಗೆ ಅದು ತುಂಬ ಹೆಲ್ಪ್ ಆಗುತ್ತೆ. ಇದಕ್ಕೊಂದು ಪ್ರಾಕ್ಟಿಕಲ್ ಟಿಪ್ ಹೇಳ್ಬೋದು ಅಂತಂದರೆ, ಸೊ ಪ್ರತಿದಿನ ನಾಲ್ಕು ಪೋಮೋಡೋರೋ ಸೈಕಲ್ಸ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಅಂದರೆ ಎರಡು ಅವರ್ ಡೀಪ್ ಡಿಸ್ಟ್ರಾಕ್ಷನ್ ಇಲ್ಲದಿರೋ ಕೆಲಸಗಳನ್ನ ಮಾಡಿ. ಆಗ ಎಫೆಕ್ಟಿವ್ ಆಗಿ ಎಂಟು ಅವರು ಸ್ಕ್ಯಾಟರ್ಡ್ ಆಗಿ ಮಲ್ಟಿ ಟಾಸ್ಕಿಂಗ್ ಮಾಡಿಕೊಂಡು ಮಾಡೋ ಕೆಲಸನ ನೀವು ಬರೀ ಫೋಕಸ್ಡ್ ಆಗಿ ಎರಡೇ ಅವರಲ್ಲಿ ಆ ಕೆಲಸಗಳನ್ನ ಮುಗಿಸ್ಬೋದು. ಎರಡನೇದು ಡೈಲಿ ಡಿಜಿಟಲ್ ಡಿಟಾಕ್ಸ್. ಅಂದರೆ ಪ್ರತಿದಿನ ನೀವು ಒನ್ ಅವರ್ ನೀವು ನಿಮ್ಮ ಫೋನ್ ಇಲ್ಲದೆ ಇರಬೇಕಾಗುತ್ತೆ. ಅಂದರೆ ನಿಮ್ಮ ಫೋನಿಂದ ಯಾವುದೇ ಥರ ಡಿಸ್ಟ್ರಾಕ್ಷನ್ ಇಲ್ಲದೆ ಅದನ್ನು ದೂರ ಇಟ್ಟು ನೀವು ಸಪ್ರೇಟಾಗಿ ಫೋಕಸ್ಡ್ ಆಗಿ ಕೆಲಸಗಳನ್ನ ಮಾಡಬೇಕಾಗಿರುತ್ತೆ. ಹೀಗೆ ಮಾಡುವ ಮೂಲಕ ನಿಮ್ಮ ಬ್ರೈನ್ ರೀಸೆಟ್ ಆಗುತ್ತೆ, ರೀಚಾರ್ಜ್ ಆಗುತ್ತೆ ಮತ್ತು ನಿಮ್ಮ ಕ್ಲಾರಿಟಿ ಬಂದು ರೀಗೇನ್ ಆಗುತ್ತೆ. ಸೊ ಕಾನ್ಸ್ಟೆಂಟಾಗಿ ನೀವು ನೋಟಿಫಿಕೇಷನ್ಗಳನ್ನ ನೋಡ್ಬೇಕಾದ್ರೆ ನಿಮ್ಮ ಬ್ರೈನ್ ಡೊಪಮೈನ್ ಓವರ್ ಡ್ರೈವ್ ಮಾಡುತ್ತೆ. ನೀವು ಯಾವಾಗ ಅದನ್ನು ಅನ್ಪ್ಲಗ್ ಮಾಡ್ತೀರೋ ನಿಮ್ಮ ನರ್ವಸ್ ಸಿಸ್ಟಮು ಕಾಮ್ ಡೌನ್ ಆಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ ಮತ್ತು ನಿಮ್ಮ Focus ಇಂಪ್ರೂವ್ ಆಗುತ್ತೆ ಮತ್ತು ಕ್ರಿಯೇಟಿವಿಟಿನೂ ಜಾಸ್ತಿ ಆಗುತ್ತೆ. ಸೊ ಪ್ರತಿದಿನವೂ ಒನ್ ಅವರ್ ಬಂದು ನೀವು ಫೋನ್ನ ದೂರ ಇಡೋದ್ರಿಂದ ಇದು ನಿಮಗೆ ಲಾಸ್ ಅಲ್ಲ, ಇದು ನಿಮ್ಮ ಮೈಂಡ್ಗೆ ನೀವು ಕೊಡ್ತಾ ಇರೋ ಇನ್ವೆಸ್ಟ್ಮೆಂಟ್. ಮೂರನೇದು ಮೆಡಿಟೇಷನ್, ಧ್ಯಾನ. ಪ್ರತಿದಿನ ಐದರಿಂದ ಹತ್ತು ನಿಮಿಷ ಮೆಡಿಟೇಷನ್ ಮಾಡೋದ್ರಿಂದ ತುಂಬ ನಿಮ್ಮ ಬ್ರೈನ್ಗಳಲ್ಲಿ ಚೇಂಜಸ್ ಆಗೋಕ್ಕೆ ಕಾಣಿಸುತ್ತೆ. ಹಾರ್ವರ್ಡ್ ಸ್ಟಡೀಸಲ್ಲಿ ಗೊತ್ತಾಗುತ್ತೆ, ಮೆಡಿಟೇಷನ್ ಬಂದು ಗ್ರೇ ಮ್ಯಾಟರ್ ಅನ್ನೋ ಒಂದು ಪೋರ್ಷನ್ನ ನಮ್ಮ ಮೈಂಡಲ್ಲಿ ಇನ್ಕ್ರೀಸ್ ಮಾಡುತ್ತೆ. ಎಕ್ಸ್ಪೆಷಲಿ ಯಾವುದು ಆ ಏರಿಯಾ ಅಂತಂದರೆ Focus, ಮೆಮೊರಿ ಮತ್ತು ಎಮೋಷನ್ ಕಂಟ್ರೋಲ್. ನಿಮಗೇನು ಪ್ರತಿದಿನ ಅವರ್ಸ್ಗಳು ಬೇಕಾಗಿರಲ್ಲ, ಪ್ರತಿದಿನ ಐದು ನಿಮಿಷ ನೀವು ಧ್ಯಾನಕ್ಕೆ ಅಂತ ಕೊಟ್ಟರೆ ಸಾಕು. ಪ್ರತಿದಿನ ನೀವು ಐದರಿಂದ ಹತ್ತು ನಿಮಿಷ ನಿಮ್ಮ ಕಣ್ಣ ಮುಚ್ಚಿ ನಿಮ್ಮ ಬ್ರೀತ್ನ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದರೆ ನಿಮ್ಮ ಮೈಂಡ್ ರೀಸೆಟ್ ಆಗೋದನ್ನ ಡೇ ಟು ಡೇ ನೋಡ್ಬೋದು. ನಾಲ್ಕನೇದು ಪವರ್ ಆಫ್ ರೈಟಿಂಗ್ ಗೋಲ್ಸ್. ತುಂಬ ಜನ ಅವತ್ತೊಂದು ದಿನ ಏನು ಮಾಡಬೇಕು ಅನ್ನೋ ಡೈರೆಕ್ಷನ್ ಇಲ್ದೇ ಅವ್ರ ಡೇನ ಸ್ಟಾರ್ಟ್ ಮಾಡ್ತಾರೆ. ಹೀಗೆ ಮಾಡೋದ್ರಿಂದ ತಮ್ಮ ಉತ್ತಮವಾದ ಸಮಯವನ್ನು ಕಳ್ಕೊತಾರೆ. ಪ್ರತಿದಿನ ನೀವು ನಿಮ್ಮ ಗೋಲ್ಸ್ಗಳನ್ನ ಬರೆಯೋ ಮೂಲಕ ಅದನ್ನು ಇನ್ನೂ ನೀವು ಪವರ್ಫುಲ್ ಮಾಡ್ತೀರಾ ಮತ್ತು ಅಟ್ರ್ಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಮತ್ತು ನಿಮ್ಮ ಬ್ರೈನ್ಗೆ ಬಂದು ಒಂದು ಡೆಸ್ಟಿನಿ ಅಂತ ಗೊತ್ತಾದಾಗ ಆಟೋಮೆಟಿಕಲಿ ಅದು ಡಿಸ್ಟ್ರಾಕ್ಷನ್ ಅನ್ನೋ ಫಿಲ್ಟರ್ಸ್ಗಳನ್ನ ತೆಗೆಯುತ್ತೆ ಮತ್ತು Focus ಮೂಲಕ ಅದರ ಗುರಿ ಕಡೆ ಅದು ಹೋಗಲು ಸ್ಟಾರ್ಟ್ ಮಾಡುತ್ತೆ. ಇದಕ್ಕೆ ಒಂದು ಪ್ರಾಕ್ಟಿಕಲ್ ಟಿಪ್ ಕೊಡ್ಬೋದು ಅಂತಂದರೆ, ಪ್ರತಿದಿನ ನೀವು ಮೂರು ಕ್ಲಿಯರ್ ಗೋಲ್ಸ್ಗಳನ್ನ ಬರ್ಕೊಳ್ಳಿ. ಅದು ತುಂಬ ಸಿಂಪಲ್ ಆಗಿರಲಿ, ವಿಸಿಬಲ್ ಆಗಿರಲಿ. ಆಗ ನಿಮ್ಮ ಬ್ರೈನ್ ಆಟೋಮೆಟಿಕ್ ಆಗಿ ಜಿ ಪಿ ಎಸ್ ಮ್ಯಾಪ್ ಥರ ವರ್ಕ್ ಆಗುತ್ತೆ ಮತ್ತು ಅದು ನಿಮ್ಮನ್ನು ಗೈಡ್ ಮಾಡುತ್ತೆ, ಇವತ್ತಿನ ದಿನ ನೀ ಆ ಕೆಲಸನ ಬೇಗ ಮುಗಿಸು ಅಂತ. ಐದನೇದು ಸಿಂಗಲ್ ಟಾಸ್ಕಿಂಗ್ ರಿಚುವಲ್. ಹಾಗೆ ಹೇಳ್ದಾಗೆ ಮಲ್ಟಿ ಟಾಸ್ಕಿಂಗ್ ಬಂದು ನಿಮ್ಮ ಬ್ರೈನ್ನ ಡ್ರೈನ್ ಮಾಡುತ್ತೆ. ನೀವು ಸಿಂಗಲ್ ಟಾಸ್ಕಿಂಗ್ ರಿಚುವಲ್ ಮಾಡೋ ಮೂಲಕ, ಅಂದರೆ ದಿನಕ್ಕೆ ಅರವತ್ತರಿಂದ ತೊಂಬತ್ತು ನಿಮಿಷ ಕಾನ್ಸಂಟ್ರೇಟೆಡ್ ಆಗಿ ಒಂದೇ ವಿಷಯನ ಮಾಡಿದಾಗ ವಿತ್ ನೋ ಡಿಸ್ಟ್ರಾಕ್ಷನ್ ಮತ್ತು ಇಂಟರಪ್ಷನ್ ಇಲ್ಲದೆ, ಯಾವುದೇ ರೀತಿ ಫೋನ್ಸ್ ಆಗಿರಲಿ, ನೋಟಿಫಿಕೇಷನ್ ಆಗಿರಲಿ, ಇದರ ಇಂಟರಪ್ಷನ್ ಇಲ್ಲದೆ ನೀವು ಸತತವಾಗಿ ಫೋಕಸ್ಡ್ ಆಗಿ ಅರವತ್ತರಿಂದ ತೊಂಬತ್ತು ನಿಮಿಷ ಒಂದೇ ವಿಷಯನ ಮಾಡಿದಾಗ ನಿಮ್ಮ ಬ್ರೈನ್ ನಾರ್ಮಲಿ ಡೀಪ್ Focus ಸ್ಟೇಟ್ಗೆ ಎಂಟ್ರಿ ಆಗುತ್ತೆ. ಇದಕ್ಕೆ ಒಂದು ಪ್ರಾಕ್ಟಿಕಲ್ ಟಿಪ್ ಕೊಡ್ಬೋದು ಅಂತಂದರೆ, ನೀವು ದಿನದಲ್ಲಿ ಒಂದು ಇಂಪಾರ್ಟೆಂಟ್ ಟಾಸ್ಕ್ನ ತಗೊಳ್ಳಿ, ಅದಕ್ಕೆ ಒಂದು ಟೈಮರ್ನ ಫಿಕ್ಸ್ ಮಾಡ್ಕೊಳ್ಳಿ. ಪ್ರತಿದಿನ ನೀವು ತೊಂಬತ್ತು ನಿಮಿಷ ಈ ಥರ ಮಾಡೋದ್ರಿಂದ ಎರಡು ಮೂರು ಅವರಲ್ಲಿ ಮಾಡೋ ಕೆಲಸಗಳನ್ನ ನೀವು ಬರೀ ಕೇವಲ ತೊಂಬತ್ತು ನಿಮಿಷಗಳಲ್ಲೇ ಮುಗಿಸ್ಕೋಬೋದು. ಕೊನೆಯದಾಗಿ ಹೇಳಬೇಕು ಅಂತಂದರೆ, ನಿಮ್ಮ ಸೂಪರ್ ಪವರ್ ಬಂದು ಅದು ನಿಮ್ಮ Focus. ನೀವು ಯಾವುದಕ್ಕೆ Focus ಮಾಡಿ, ನೀವು ಅದನ್ನು ಅಟ್ರಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಪ್ರತಿದಿನ ಮಾಡುವ ಈ ಒಂದು ಚಿಕ್ಕ ಹ್ಯಾಬಿಟ್ ಬಂದು ನಿಮ್ಮ ದೊಡ್ಡ ಮೆಂಟಲ್ ಟ್ರಾನ್ಸ್ಫಾರ್ಮೇಷನ್ಗೆ ಕಾರಣ ಆಗಿರುತ್ತೆ. So train your mind and improve the focus and transform your future. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ರೀತಿ ವಿಡಿಯೋಗಳನ್ನ ನೋಡೋಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಕಮೆಂಟ್ ಮೂಲಕ ಯಾವ ಒಂದು Focus ಟಿಪ್ಸ್ನ ನೀವು ಇವತ್ತಿಂದನೇ ಸ್ಟಾರ್ಟ್ ಮಾಡ್ತೀರೋ ಅದನ್ನು ಕಮೆಂಟ್ನಲ್ಲಿ ಮೆನ್ಷನ್ ಮಾಡಿ.